ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ನಿರ್ದೇಶಾಂಕ ರೇಖಾಗಣಿತ ಈ ಪಾಠದ ಕೆಲವೊಂದು ಮುಖ್ಯವಾದಂತಹ ಸೂತ್ರಗಳ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದೇವೆ. ಯಾಕಂದ್ರೆ ಒಂದು ಲೆಕ್ಕವನ್ನು ಬಿಡಿಸ್ಬೇಕಂದ್ರೆ ಅಲ್ಲಿ ಸೂತ್ರಗಳು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತವೆ. ಹೀಗಾಗಿ ಈ ಪಾಠದಲ್ಲಿ ಬರುವಂತಹ ಮುಖ್ಯವಾದ ಸೂತ್ರಗಳ ಬಗ್ಗೆ ನಾವು ಇವತ್ತು ಅಭ್ಯಾಸವನ್ನ ಮಾಡೋಣ, ತಿಳಿದುಕೊಳ್ಳೋಣ. ಹೌದಾ? ಮೊದಲನೇ ಸೂತ್ರ ನೋಡಿ, P of x1 y1 ಮತ್ತು Q of x2 y2 ಗಳ ನಡುವಿನ ದೂರ is equal to square root of x2 minus x1 square plus y2 minus y1 square ಅಂತೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಎಕ್ಸ್ ಪಿ ಅನ್ನುವಂಥದ್ದು ಮತ್ತು ಕ್ಯೂ, ಹೌದಾ? ಈಗ ನೋಡಿ, ಇದೊಂದು ರೇಖೆ, ಹೌದಾ? ಈ ರೇಖೆಯ ಒಂದು ಪಿ ಮತ್ತು ಕ್ಯೂ, ಪಿ ಮತ್ತು ಕ್ಯೂ ಇವುಗಳ ನಡುವಿನ ದೂರವನ್ನ ನಾವು ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಇವುಗಳ ನಡುವಿನ ದೂರವನ್ನು ಕಂಡುಹಿಡಿಯಬೇಕಂದ್ರೆ ನಾವಿಲ್ಲಿ ಏನ್ ಮಾಡ್ಕೋತಾ ಇದ್ದೀವಿ? ಪಿ ಆಫ್ ಏನ್ ಕೊಟ್ಟಿದ್ದಾರೆ? x1 y1, ಹೌದಾ? P of x1 y1, Q of x2 y2. ಹೀಗೆ ಪಿ ಯ ಎರಡು ಬಿಂದುಗಳು ಮತ್ತು ಕ್ಯೂ ನ ಎರಡು ಬಿಂದುಗಳನ್ನ ಕೊಟ್ಟಿರ್ತಾರೆ. ಇಲ್ಲ ಏನ್ ಮಾಡ್ಬೇಕಂದ್ರೆ x2 minus x1 whole square. ನೋಡಿ, ಈ x2 ದಲ್ಲಿ ಈ x1 ಅನ್ನ ಕಳಿಬೇಕು, ಹೌದಾ? ಈ x2 ದಲ್ಲಿ ಈ x1 ಅನ್ನ ಕಳಿಬೇಕು, ಅದನ್ನ ಬಂದಂತ ವ್ಯತ್ಯಾಸವನ್ನ ಸ್ಕ್ವೇರ್ ಮಾಡಬೇಕು. ಮತ್ತೆ y2 minus y1, ಇಲ್ಲಿ ಕ್ಯೂ ನ ಬಿಂದು ಯಾವ್ದಾಗ್ತಾ ಇದೆ? y2 ಆಗ್ತಾ ಇದೆ. ಪಿ ನ ಬಿಂದು ಯಾವ್ದಾಗ್ತಾ ಇದೆ? ಯಾವುದು? y1, ಹೌದಾ? ಈ y2 ದಲ್ಲಿ y1 ಅನ್ನು ಕಳೆದು ಇದನ್ನ ಏನ್ ಮಾಡ್ಬೇಕು? ಸ್ಕ್ವೇರ್ ಮಾಡ್ಬೇಕು. ಇವೆರಡನ್ನು ಕೂಡಿಸಿ ಅದರ ಒಂದು ಸ್ಕ್ವೇರ್ ರೂಟ್ ಅನ್ನು ತೆಗೆದಾಗ ನಮಗೇನ್ ಸಿಗ್ತಾ ಇದೆ? ಪಿ ಮತ್ತು ಕ್ಯೂಗಳ ನಡುವಿನ ದೂರ ಸಿಗ್ತಾ ಇದೆ. ಪಿ ಮತ್ತು ಕ್ಯೂಗಳ ನಡುವಿನ ದೂರ ಸಿಗುತ್ತದೆ ಅಂತೇಳಿ ಈ ಒಂದು ಸೂತ್ರವನ್ನ ಕೊಟ್ಟಿದ್ದಾರೆ. ಈ ಸೂತ್ರದ ಮೂಲಕ ನಾವು ದೂರ ಲೆಕ್ಕವನ್ನ ಕಂಡುಹಿಡಿಯಬಹುದು. ಪಿ ಮತ್ತು ಕ್ಯೂಗಳ ನಡುವಿನ ದೂರ, ಎ ಮತ್ತು ಬಿ ಗಳ ನಡುವಿನ ದೂರ, ಹೀಗೆ ಬೇಕಾದೊಂದು ಸಂಖ್ಯೆಯನ್ನು ಕೊಟ್ಟಲ್ಲಿ ಅವುಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕಂದ್ರೆ ನಾವು ಈ ಸೂತ್ರವನ್ನ ಅಪ್ಲೈ ಮಾಡಬೇಕು, ಹೌದಾ? ಇನ್ನು ಅದೇ ರೀತಿಯಾಗಿ P of x y x comma y ಬಿಂದುವಿನಿಂದ ಮೂಲ ಬಿಂದುವಿಗೆ ಇರುವ ದೂರ. ನೋಡಿ, ಯಾವುದೇ ಒಂದು ಬಿಂದುವಿನಿಂದ ಮೂಲ ಬಿಂದುವಿಗೆ ಇರುವ ದೂರ ಇದ್ದಾಗ, ನೋಡಿ, ಮೂಲ ಬಿಂದು ಅಂದ್ರೆ ಇಲ್ಲಿ ಯಾವ್ದು ಬರ್ತಾ ಇದೆ? ಇದೇ ಪಾಯಿಂಟ್ ಬರ್ತಾ ಇದೆ. ಹಾಗಾಗಿ ಈ ಪಾಯಿಂಟ್ ಏನಾಗ್ತಾ ಇದೆ ನಮಗೆ? ಜೀರೋ ಜೀರೋ ಆಗ್ತಾ ಇದೆ, ಹೌದಾ? ಹಾಗಾದ್ರೆ ಮೂಲ ಬಿಂದು ಅಂದ್ರೆ ಇದೇ ಸ್ಟಾರ್ಟಿಂಗ್ ಪಾಯಿಂಟ್. ಹಾಗಾಗಿ ಇದೇನಾಗ್ತಾ ಇದೆ? ಜೀರೋ ಜೀರೋ ಆಗ್ತೈತಿ. ಈ ಜೀರೋ ಜೀರೋ ಆದಾಗ ಇಲ್ಲಿ ನೋಡಿ, ಯಾವ ಜೀರೋ ಆಯ್ತು? ಎಕ್ಸ್ ಟು ಮತ್ತು ಇಲ್ಲಿ ವೈ ಟು ಜೀರೋ ಆಯ್ತು. ಹಾಗಾದ್ರೆ ಇಲ್ಲಿ ಏನು ಇತ್ತು? X one square y one square. ಅದನ್ನು ಒನ್ ಒನ್ ಇದ್ದದನ್ನ ಕ್ಯಾನ್ಸಲ್ ಮಾಡಿ square root of x square plus y square ಅಂತೇಳಿ ಬರಿತಾ ಇದ್ದೀವಿ. ಹಾಗೂ ಇವೆರಡು ಜೀರೋ ಆದ್ರೆ ಇಲ್ಲಿ ಏನು ಉಳಿತಾ ಇದೆ? ಎಕ್ಸ್ ಮತ್ತು ವೈ ಉಳಿತಲ್ಲ, ಹೌದಾ? ಎಕ್ಸ್ ಮತ್ತು ವೈ ಉಳಿತು. ಅದೇ ಏನಾಗ್ತಾ ಇದೆ ಇಲ್ಲಿ? ಪಿ ಆಫ್ ಎಕ್ಸ್ ವೈ ನ ಬಿಂದುವಿನ ಮೂಲ ಬಿಂದುವಿನ ದೂರ ಸೂತ್ರ ಅದು. ಇದು ಯಾವುದು? Square root of x square plus y square ಅಂತೇಳಿ ಬರಿತಾ ಇದ್ದೀವಿ. ಅದೇ ರೀತಿಯಲ್ಲಿ ಮುಖ್ಯವಾದ ಸೂತ್ರ, ಮೂರನೇ ಸೂತ್ರ, A of x one y one ಮತ್ತು B of x two y two ಬಿಂದುಗಳನ್ನು ಆಂತರಿಕವಾಗಿ ಎಂ ಒನ್ ಅನುಪಾತ ಎಂ ಟು ಅನುಪಾತದಲ್ಲಿ ವಿಭಾಗಿಸುವ ಪಿ ಆಫ್ ಎಕ್ಸ್ ವೈ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಬೇಕಂದ್ರೆ, ನೋಡಿ, ಯಾವ ರೀತಿ ಅಂದಾಗ, ಈಗ ಎ ಒಂದು ಬಿಂದು, ಬಿ ಒಂದು ಬಿಂದು, ಹೌದಾ? ಅಲ್ಲಿ ಕೊಟ್ಟಿದ್ದಾರೆ A of x one y one, B of x two y two, ಹೌದಾ? ಈ ರೀತಿಯಾಗಿ ಎರಡು ಬಿಂದುಗಳನ್ನ ಕೊಟ್ಟಿದ್ದಾರೆ. ಈ ಬಿಂದುಗಳನ್ನ ಆಂತರಿಕವಾಗಿ ಎಂ ಒನ್ ಅನುಪಾತ ಎಂ ಟು ಅನುಪಾತದಲ್ಲಿ ನಾವು ಏನ್ ಮಾಡ್ಬೇಕಾಗಿದೆ? ಭಾಗ ಮಾಡ್ಬೇಕಾಗಿದೆ. ಯಾವ ರೀತಿಯಾಗಿ? ಆಂತರಿಕವಾಗಿ. ಆಂತರಿಕವಾಗಿ ಅಂದ್ರೆ ಒಳಗಡೆ. ಹಾಗಾದ್ರೆ ಇಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ? ಒಂದು ಮಾರ್ಕ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಇದೊಂದು ಭಾಗ, ಆಮೇಲೆ ಇದೊಂದು ಭಾಗ, ಹೌದಾ? ಇದನ್ನ ಎರಡು ಭಾಗ ಮಾಡಿದ್ದೇವೆ. ಇದಕ್ಕೆ ಹೆಸರು ಏನ್ ಕೊಡ್ತಾ ಇದ್ದೀವಿ? ಇದು ಎಂ ಒನ್, ಇದು ಎಂ ಟು, ಹೌದಾ? ಇದು ಎಂ ಒನ್, ಇದು ಎಂ ಟು ಅಂತ ಕೊಡ್ತಾ ಇದೀವಿ. ವಿಭಾಗಿಸುವ ಪಿ ಆಫ್ ಎಕ್ಸ್ ವೈ. ನೋಡಿ, ಈ ಪಾಯಿಂಟ್ ಯಾವುದು? ಪಿ ಆಫ್ ಎಕ್ಸ್ ವೈ. ನೋಡಿ, ಎ ದಿಂದ ಪಿ, ಪಿ ದಿಂದ ಬಿ, ಈ ರೀತಿಯಾಗಿ ನಾವು ಎಂ ಒನ್ ಅನುಪಾತ ಎಂ ಟು ಅನುಪಾತದಲ್ಲಿ ಭಾಗಿಸ್ತಾ ಇದ್ದೀವಿ. ಈ ರೀತಿ ಭಾಗಿಸಿದಾಗ ನಮಗೆ ಏನ್ ಕಂಡುಹಿಡಬೇಕಾಗಿದೆ? P of x y. P of x y ಕಂಡುಹಿಡಬೇಕಂದ್ರೆ ನಮ್ಗೆ ಯಾವ ಸೂತ್ರ ಬಳಸ್ಬೇಕಂದಾಗ, P of x y equal to m one x two plus m two x one divided by m one plus m two comma m one y two plus m two y one divided by m one plus m two. ಈ ಸೂತ್ರವನ್ನ ಬಳಸಿ ನಾವು ಪಿ ಆಫ್ ಎಕ್ಸ್ ವೈ ಅನ್ನು ಕಂಡುಹಿಡ್ತೀವಿ. ಇಲ್ಲಿ ಮೂಲ ಬಿಂದು ಕೊಟ್ಟಾಗ ದೂರ ಸೂತ್ರ ಮತ್ತು ಎರಡು ಪಾಯಿಂಟ್ಸ್ ಗಳನ್ನು ಕೊಟ್ಟಾಗ ದೂರ ಸೂತ್ರವನ್ನ ಕಂಡುಹಿಡಿತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.